ಆನೇಕಲ್ ಪಟ್ಟಣದಲ್ಲಿರುವ ಶ್ರೀರಾಮ ಕುಟೀರದ ಆವರಣದಲ್ಲಿ ಜುಲೈ ಒಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಆನೇಕಲ್ ಚಂದನಾ ಸೇವಾ ಟ್ರಸ್ಟ್ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದ ಸಹಯೋಗದಲ್ಲಿ ಗುರುವಂದನ ಮಹೋತ್ಸವ ಹಾಗೂ ರಂಗಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಆನೇಕಲ್ ಚಂದನಾ ಸೇವಾ ಟ್ರಸ್ಟ್ ಹಾಗೂ ರೇಣುಕಾರಾಧ್ಯ ಕಲಾವಿದರ ಬಳಗದವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರೈನ್ ಶಾಲಿಯ ಶಾಲೆಯ ಸಂಸ್ಥಾಪಕರಾದ ವಿಜಯ್ ಕುಮಾರ್ ಗೌಡರು ಕಲಾವಿದರಾದ ಕುಪೇಂದ್ರ ಗೌಡ ಚಂದನಾ ಸೇವಾ ಟ್ರಸ್ಟ್ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ ಆರಾಧ್ಯ ಆದೂರು ಪ್ರಕಾಶ್ ಮಹದೇಶ ಗೌಡ ನವೀನ್ ಶೆಟ್ಟಿ ಮತ್ತಿತರರು ಹಿಂದೆ ಶುರು ಮಾಡ್ಕೊಂಡು ಒಂದು ಒಂದು ಎಲ್ಲರನ್ನು ಕೂತು ಒಂದು ನಿರ್ಧಾರ ಕೊಡ್ತೀವಿ ಏನಂತ ಈ ಗುರುವಂದನ ಕಾರ್ಯಕ್ರಮ ಗುರುವಂದನ ಕಾರ್ಯಕ್ರಮ ಈ ಗುರು ಪೌರ್ಣಿಮಿ ದಿನ ನಮ್ಮ ಎಲ್ಲ ರೀತಿಯ ಎಲ್ಲ ರೀತಿಯ ಗುರುಗಳಿಗೂ ಸಹ ನಾವು ಗುರುಸಿ ಅವರಿಗೆ ಸನ್ಮಾನ ಮಾಡ್ತಾ ನಮ್ಮ ಒಂದು ಗುರು ಭಕ್ತಿನ ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡು ಸತತ ನಾ ನಾ ಮೂರು ವರ್ಷಗಳಿಂದ ನಾವು ಈ ಈ ಕಾರ್ಯಕ್ರಮ ನಡೆಸ್ಕೊಂಡು ಮಾಡ್ತಾ ಇದ್ದೀವಿ ಒಂದು ಸತಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಆನೆಕಲಲ್ಲಿ ಹಾಗೆ ಅದೇ ರೀತಿ ಲಾಸ್ಟ್ ಟೈಮು ಸುಮಾರು ಯಾರು ಮಾಡ್ತಿರ್ತಕ್ಕಂಥ ಸಾಧನೆ ಅಂದರೆ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ವಿವಿಧ ಕ್ಷೇತ್ರಗಳಲ್ಲಿ ಆಗಿರ್ಬೋದು ವಾದ್ಯ ಪೂಜೆ ಆಗಿರ್ಬೋದು ಎಲ್ಲ ಒಂದು ಕ್ಷೇತ್ರದಲ್ಲೂ ಸುಮಾರು ನೂರಕ್ಕೂ ಹೆಚ್ಚು ಗುರುಗಳನ್ನ ಗುರುಸಿ ಸನ್ಮಾನ ಮಾಡಿ ಮೈಸೂರಿನಲ್ಲಿ ಒಂದು ಖ್ಯಾತಿಯನ್ನು ಪಡ್ಕೊಂಡ್ಬಂದು ಈ ಸತಿ ಈ ಒಂಬತ್ತನೇ ತಾರೀಕು ಆನೇಕಲ್ ರಾಮಕೋಟದಲ್ಲಿ ಸಹ ಅದೇ ರೀತಿ ಒಂದು ನಾಲ್ಕನೇ ವರ್ಷದ ಒಂದು ಕಾರ್ಯಕ್ರಮವನ್ನು ನಡೆಸ್ಬೇಕಂತ ಕೂತ್ಕೊಂಡಾಗ ನಮ್ಮ ಚಂದನ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಅವರು ಸಹ ಮತ್ತು ಅದರ ಪ್ರಕಟಿಸರು ಮತ್ತು ಪದಾಧಿಕಾರಿ ಎಲ್ಲ ನಮ್ಮ ಸ್ನೇಹಿತ ಮಿತ್ರರು ಜೊತೆಗೂಡಿ ನಿಮ್ಮ ಜೊತೆ ನಾವು ಸಹ ಸಹಕರಿಸ್ತೀವಿ ನಿಮ್ಮ ಒಂದು ಕಲೆಯನ್ನು ದುಡಿಸಿ ನಾವು ಸಹ ಪ್ರೋತ್ಸಾಹಿಸ್ತೀವಿ ಅಂತ ಜೊತೆಲಿ ಬಂದಿದ್ದಾರೆ ಅವ್ರದ್ದು ಸಹ ಯೂಟ್ಯೂಬ್ ಚಾನಲ್ ಅವತ್ತು ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ರಾಮನಗಾರಡಿ ಸಾಹೇಬರು ಅದನ್ನು ನಮ್ಮ ಅಧ್ಯಕ್ಷರಾಗಿ ನಮ್ಮ ಶಾಸಕರ ಶಿವಣ್ಣ ಸಾಹೇಬರು ಆಗಮಿಸ್ತಾ ಇದ್ದಾರೆ ಈ ಒಂದು ಯೂಟ್ಯೂಬ್ ಉದ್ಘಾಟನೆ ಕಾರ್ಯಕ್ರಮ ಈ ಒಂದು ಚಂದನ ಸೇವಾ ಟ್ರಸ್ಟ್ನ ದೇವದೇಶ ಏನಂದರೆ ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಕಲಬಲಕ್ಕೂ ಸಹಾಯ ಆಗಬೇಕು ಮತ್ತು ಚಾನಲ್ಸ್ ಯೂಸ್ ಆಗಬೇಕು ಅಂತ ಅವರು ಒಂದು ಈ ಕಲಾ ಸೇವಾ ಟ್ರಸ್ಟ್ನ ಉದ್ದೇಶಗಳನ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನವರೇ ತಿಳಿಸ್ತಾರೆ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಬರಲಿದೆ ಇದಕ್ಕೆ ಎಲ್ಲ ನಮ್ಮ ರೇಣಾಂಕದ ಉಪೇಂದ್ರಗೌಡರು ಮಹದೇಶ್ ಗೌಡರು ಹಾಗೂ ನಮ್ಮ ಎಲ್ಲ ರಾಜ್ಯದಂತೆ ಇರ್ತಕ್ಕಂಥ ರಂಗಭೂಮಿ ಕಲಾವಿದರು ಸಹ ಆಗಮಿಸ್ತಾ ಇದ್ದಾರೆ ಅದಕ್ಕೆಲ್ಲ ಪ್ರೋತ್ಸಾಹ ಇದೆ ಈ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಲಿ ಹಾಗೆ ಒಂದು ಹೆಸರನ್ನು ಮಾಡಲಿ ಚೆನ್ನಾಗಿ ಬರಲಿ ಅಂತ ಕಲಾವಿದರ ಬಳಗದ ಸದಸ್ಯರಾಗಿ ನಾನು ಕೇಳ್ತೇನೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಬೆಳಗಿನ ಶುಭೋದಯ ಇದೇ ತಿಂಗಳು ಒಂಬತ್ತನೇ ತಾರೀಕು ರಾಮಪುಡಿಯರಲ್ಲಿ ಚಂದನಾಥ ಟ್ರಸ್ಟ್ ಉದ್ಘಾಟನೆ ಹಾಗೂ ರೇಣುಕರಾದೆ ಕಲಾವಿದರ ಬಳಗದಿಂದ ಗುರುವಂದನ ಮಹೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ ಇದರಿಂದ ಎಲ್ಲ ಸಮಸ್ತ ಕಲಾವಿದರು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ನನ್ನದೊಂದು ಪುಟ್ಟ ಮನವಿ ಇದೇ ರೀತಿ ನಾವು ರೇಣುಕಾ ಕಲಾವಿದರ ಬಳಗದಿಂದ ಸತತವಾಗಿ ನಾಲ್ಕು ವರ್ಷ ಗುರುವಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡಿದ್ವಿ ಹೋದ ವರ್ಷ ಮೈಸೂರಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ಗುರುಗಳು ಕಲಾವಿದರು ಕಲಾವಿದಿಯರು ವಾದ್ಯವೃಂದದವರು ಸಿನ್ಸ್ ಮಾಲೀಕರು ಎಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ಗುರುವನ್ನ ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನ ಮಾಡಿದೆ ಮುನ್ನೂರೈವತ್ತಕ್ಕೂ ಹೆಚ್ಚು ಜನನ ಸನ್ಮಾನಿಸ್ತೀವಿ ಮೈಸೂರಿನಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಯಿತು ಮೈಸೂರಿನ ಭಾಗದ ಕಲಾವಿದರು ನಮಗೆ ತುಂಬ ಸಹಕಾರ ಕೊಟ್ಟರು ಅದೇ ರೀತಿಯಾಗಿ ಈ ವರ್ಷ ಆನೇಕಲ್ ತಾಲೂಕಿನಲ್ಲಿ ಗುರುಗಳಿಗೆ ಮಾತ್ರ ಈ ಸಾರಿ ಗುರುವನ್ನು ಸಮ ಮಾಡಬೇಕು ಅಂತ ನಮ್ಮ ತಂಡದ ಪರವಾಗಿ ಎಲ್ಲರೂ ತೀರ್ಮಾನ ಮಾಡಿದ್ರು ಈ ಬಾರಿ ಕನಿಷ್ಠ ಪಕ್ಷ ಮೂವತ್ತು ಜನ ಗುರುಗಳಿಗೆ ಮಾತ್ರ ಗುರುವನ್ನು ಮಹೋತ್ಸವಕ್ಕೆ ಏರ್ಪಡಿಸ್ತಾ ಇದ್ದೀವಿ ಕಲಾವಿದರು ಅವರೆಲ್ಲ ನಮ್ಮದು ಮಾಡಿಲ್ಲ ಮಾಡಿಲ್ಲ ಅಂತ ಸ್ವಲ್ಪ ಜನ ತೊಂದರೆ ಅದರಿಂದ ಈ ವರ್ಷ ಗುರುಗಳಿಗೆ ಮಾತ್ರ ಮಾಡ್ತಾ ಇದ್ದೀವಿ ಮೂವತ್ತು ಜನಕ್ಕೆ ನಮ್ಮ ಈ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಅತೂರ್ ಪ್ರಕಾಶ್ ಅಣ್ಣ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಮೂರ್ನಾಲ್ಕು ವರ್ಷದಿಂದ ಕೊಡಿಸ್ತಾ ಇದ್ದಾರೆ ನಮಗೆ ತುಂಬ ಸಂತೋಷ ಆದರೆ ಜಿಲ್ಲಾ ಮಟ್ಟದಲ್ಲಿ ಇದುವರೆಗೂ ನಮ್ಮ ಆನೆಕಲ್ ತಾಲೂಕಿಂದ ಯಾವೊಬ್ಬ ಕಲಾವಿದರೂ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿನ ಯಾರು ಪುರಸ್ಕಾರ ತಗೊಂಡೇ ಇಲ್ಲ ಈ ಮೂಲಕ ಹೇಳ್ತಾ ಇದ್ದೇವೆ ಕಲಾವಿದರಲ್ಲಿ ನಮ್ಮ ಆನೆಕಲ್ ತಾಲೂಕಿನಲ್ಲಿ ಒಗ್ಗಟ್ಟು ತುಂಬ ಕಡಿಮೆ ಇದೆ ಆದ್ದರಿಂದ ತಾಲೂಕಿನಲ್ಲಿ ಆ ಅಧ್ಯಕ್ಷ ಆದಮೇಲೆ ಇವರು ಅಧ್ಯಕ್ಷ ಆದ ಮೇಲೆ ಕೊಡಿಸ್ತಾ ಇದ್ದಾರೆ ರಾಜ್ಯೋತ್ಸವ ಪ್ರಶಸ್ತಿ ತಾಲೂಕ್ ಮಟ್ಟದಲ್ಲಾಗಿದೆ ಜಿಲ್ಲಾ ಮಟ್ಟದಲ್ಲಿ ಯಾರು ಇದುವರೆಗೂ ಧ್ವನಿ ಎತ್ತಲಿಯಲ್ಲೋ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ದಯವಿಟ್ಟು ಧ್ವನಿ ಎತ್ತಿ ಜಿಲ್ಲಾ ಮಟ್ಟದಲ್ಲಿ ಪ್ರಶಸ್ತಿಗಳು ತಗೊಳ್ಳಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ನಮ್ಮ ಸಾರಿಗೆ ಸಚಿವರಾದ ಮತ್ತು ಮುಜರಾಯಿ ಸಚಿವರಾದಂಥ ರೆಡ್ಡಿ ಅವರು ಸಿಗುತ್ತಾರೆ ಅದೇ ರೀತಿಯಾಗಿ ಶಾಸಕರಾದ ಬಿ ಶಿವಣ್ಣನವರು ಅಧ್ಯಕ್ಷತೆ ವಹಿಸಿದ್ದಾರೆ ಮತ್ತೆ ಮುಖ್ಯ ಅತಿಥಿಗಳಾಗಿ ನಿರಂಜನ್ ಅವರು ಶ್ರೀಮತಿ ಭುವನ ದಿನೇಶ್ ಅವರು ಆರ್ ಕೆ ರಮೇಶ್ ನಮಗೆ ಪ್ರತಿ ವರ್ಷನೂ ಆ ಪದ್ಯಣ್ಣನವರು ತಪ್ಪದೇ ಹಾಜರಾಗ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ ಅವರು ತುಂಬ ಇದು ಮಾಡಿ ಮೇಲ್ದರ್ಜೆಗೆ ಮೇಲ್ದರ್ಜೆಗೇರಿಸಿ ನಮಗೆ ಸಹಾಯ ಮಾಡಿರ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ ಹಾಗೆ ರಮೇಶ್ ರೆಡ್ಡಿ ಅವರು ಮೈಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಕ್ಷಣಾ ವಾದಿ ಕೆ ಲೋಕೇಶ್ಗೌದು ಆಗಮಿಸಿದರೆ ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಅದೇ ರೀತಿಯಾಗಿ ನಮ್ಮ ಪ್ರೇಮಕರತೆ ಕಲಾವಿದರ ಬಳಗದಿಂದ ಘನ ಉಪಸ್ಥಿತಿಗೆ ನಮ್ಮ ದಿಗ್ಗಜ ಕಲಾವಿದರನ್ನು ಸ್ವಲ್ಪ ಜನ ಆಹ್ವಾನ ಮಾಡ್ತೇವೆ ಅದರಲ್ಲಿ ಪಟೇಲ್ ಗಂಗರಾಜ್ ಅವರು ಬೆಂಗಳೂರಿಂದ ಆಗಮಿಸ್ತಾ ಇದ್ದಾರೆ ರಾಮು ಅವರು ರಾಮನಗರದಿಂದ ಆಗಮಿಸ್ತಾ ಇದ್ದಾರೆ ಉಯ್ಲಾಲ್ ರಾಮಸ್ವಾಮಿ ಅವರು ಮೈಸೂರಿಂದ ಆಗಮಿಸ್ತಾ ಇದ್ದಾರೆ ದೇವನಹಳ್ಳಿಯಿಂದ ಪ್ರಕಾಶನವರು ಆಗಮಿಸ್ತಾ ಇದ್ದಾರೆ ಅದೇ ರೀತಿ ತುಮಕೂರಿನಿಂದ ಹನ್ಮೇಳ್ಗೌಡರು ಅಂತ ಆಗಮಿಸ್ತಾ ಇದ್ದಾರೆ ಅದೇ ರೀತಿ ಶಂಕರೇಗೌಡರು ಕೆ ಎಂ ದೊಡ್ಡಿ ಮೈಸೂರು ಮಂಡ್ಯದಿಂದ ಆಗಮಿಸ್ತಾ ಇದ್ದಾರೆ ಹಾಗೆ ಶಿನೇಶ್ವರ ಟ್ರೈವರ್ ಟ್ರಸ್ಟ್ನ ಶಿವರಾಮ ಸಹ ಆಗಮಿಸ್ತಾ ಇದೇ ಆನೆಕಲ್ ತಾಲೂಕಿನ ಗಡಿನಾರನವರು ಕಲಾವಿದ ವೆಂಕಟೇಶಣ್ಣನವರು ಆರೋಗ್ಯದ ಮುನ್ಸಮ್ಮಣ್ಣನವರು ಆಗಮಿಸಿದರೆ ತಮಿಳ್ನಾಡಿನ ನಮ್ಮ ಮಾಧ್ಯಮೀಯರಾದ ರಾಜರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಆಗಸ್ವಿ ಇವರೆಲ್ಲ ಘನ ಉಪಸ್ಥಿತಿ ವಹಿಸಲಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಆನೆಕಲ್ ತಾಲೂಕಿನ ಎಲ್ಲ ಸಮಸ್ತ ಕಲಾವಿದರು ಬಂದು ಆರೈಸಿ ಹಾರೈಸಬೇಕು ಅಂತ ಈ ಮೂಲಕ ರೇಣುಕಾ ರಾಧೆ ಕಲಾವಿದರು ಬಳಗಾದ್ರೆ ಚಂದನ ದೇವರ್ ನಾನು ಕೇಳ್ಕೊಳ್ತಿದ್ದೇನೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ನಮಸ್ಕಾರ ಮೊದಲಿಗೆ ಶುಭೋದಯ ಎಲ್ಲ ನನ್ನ ಮಾಧ್ಯಮ ಸ್ಥಳಕ್ಕೆ ನಮಸ್ಕರಿಸುತ್ತಾ ಏನು ನಮ್ಮ ಆನೆಕಲ್ ತಾಲೂಕಿನಲ್ಲಿ ಆನೆಕಲ್ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾ ರಾಜ್ಯ ಕಲಾವಿದರ ಬಳಗದಿಂದ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾವು ಎಲ್ಲ ಸಾರ್ವಜನಿಕರು ಇದೇ ತಿಂಗಳು ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಎಲ್ಲರೂ ಕರಪತ್ರ ಸಿಕ್ಕಿಲ್ಲ ಅಂದರೆ ಇದನ್ನೇ ಕರಪತ್ರ ಅಂತ ತಿಳ್ಕೊಂಡು ಎಲ್ಲ ಕಲಾವಿದರು ಆಸಕ್ತರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಹಾಗೇ ಈ ನಮ್ಮ ಸಂಘದ ಉದ್ದೇಶ ಏನಂದರೆ ಎಸ್ ಎಲ್ ಸಿಯಲ್ಲಿ ಪಿ ಸಿಯಲ್ಲಿ ಉತ್ತೀರ್ಣ ಆಗಿರುವಂತಹ ಒಂದು ಶಾಲೆಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಹಾಗೂ ಯಾರು ಕೈಯಲ್ಲಿ ತಿನ್ನೋಕ್ಕೂ ಕಷ್ಟ ಇರುತ್ತೋ ನಿರ್ಗತರಿಗೆ ನಮ್ಮ ಸಂಸ್ಥೆಯಿಂದ ಒಂದು ತಿಂಗಳಲ್ಲಿ ಒಂದು ಎರಡು ದಿನ ಮೂರು ದಿನ ಅವ್ರಿಗೆ ಹೋಳಿಗೆ ಊಟ ಆಗುವಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ ಹಾಗೂ ಮು ಮುಖ್ಯವಾಗಿ ಏನಂದರೆ ನಮ್ಮ ಸಂಸ್ಥೆಯಿಂದ ಕಲಾವಿದರು ಯಾರು ಗುರುಸ್ತಾ ಇಲ್ಲ ಯಾರ್ಯಾರು ಫಿಲಿಮ್ ಆ್ಯಕ್ಟರು ಸಿನಿಮಾ ರಂಗದಲ್ಲಿರೋರು ಅಲ್ಲಿ ಮಾತ್ರ ಗುರುಸ್ತಾರೆ ಈ ಎಲೆಮರೆ ಅಂತೆ ಹತ್ತು ರಂಗಭೂಮಿ ಕಲಾವಿದರು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಾಧನೆ ಮಾಡ್ತಾರೆ ಅವ್ರು ಯಾರೂ ಗುರುಸೋದಿಲ್ಲ ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಮತ್ತು ಕಲಾ ಬಳಗದಿಂದ ಆಯೋಜನೆ ಮಾಡಿ ಈ ಥರ ಎಲ್ಲೆಲ್ಲಿದ್ದರು ವರ್ಷಕ್ಕೂ ಒಂದು ಇಪ್ಪತ್ತು ಜನರಿಂದ ಐವತ್ತು ಜನ ಕಲಾವಿದರನ್ನು ಗುರುತಿಸಿ ಅವರನ್ನು ಜನಕ್ಕೆ ಪರಿಚಯ ಮಾಡಿಕೊಡದೆ ನಮ್ಮ ಸಂಘದ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ ಹಾಗೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂಬತ್ತನೇ ತಾರೀಕು ಕಾರ್ಯಕ್ರಮಕ್ಕೆ ಬಂದು ಎಲ್ಲರನ್ನು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಸೇವನೆಯನ್ನು ಪ್ರಾರ್ಥನೆ ಮಾಡ್ಕೊತೀವಿ ನಮಸ್ಕಾರ ತಾಲೂಕಿನಲ್ಲಿ ಒಂದು ಹೊಸ ಹೊಸ ಬೆಳವಣಿಗೆ ಅದರಲ್ಲಿ ಇದೊಂದು ಕೂಡ ಹೊಸ ಬೆಳವಣಿಗೆ ಆನೆ ಚಂದನ ಸೇವಾ ಟ್ರಸ್ಟ್ ಹಾಗೂ ರೇಣುಕಾ ರಾಜ್ಯ ಕಲಾವಿದರೊಳಗಾದ ವತಿಯಿಂದ ಬಹಳ ಮುಖ್ಯವಾದ ಎರಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರು ಒಂದನೇದು ಗುರುವಂದನೆ ಮತ್ತು ರಂಗಗೀತೆಗಳ ಗಾಯನವನ್ನು ಇವತ್ತು ಮಾಡ್ತಾ ಇದ್ದರು ಬಹಳ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಗುರು ಬೇಕಾಗಿದೆ ಕವಿಯ ವಾಣಿಯಂತೆ ಮುಂದೆ ಗುರಿ ಇತ್ತು ಹಿಂದೆ ಗುರು ಇತ್ತು ಸಾಗುತ್ತಿತ್ತು ರಣಧೀರರ ದಂಡು ಇವತ್ತು ಮುಂದೆ ಗುರಿ ಇಲ್ಲ ಹಿಂದೆ ಗುರು ಇಲ್ಲ ಇವತ್ತು ಸಾಗುತ್ತಿದೆ ರಣ ಹೇಡಿಗಳ ದಂಡು ಅಂತಕ್ಕಂಥ ಕವಿವಾಣಿಯಂತೆ ಇವತ್ತು ಗುರು ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬುದ್ಧ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಗುರುವನ್ನ ನೆನೆಸ್ಕೊಳ್ಬೇಕಾಗಿ ಅಂತ ಗುರುಗಳ ಮಾರ್ಗದರ್ಶನವನ್ನ ಇವತ್ತು ಎಲ್ಲ ಹೆಂಗಳೆಯರು ಇವತ್ತು ಸಮಾಜ ತಗೊಂಡು ಹೋದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡಬಹುದು ಅಂತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ ಆಗಿದೆ ಬಹಳ ಖುಷಿ ಏನಪ್ಪಾ ಅಂತಂದ್ರೆ ಇವತ್ತು ಎಷ್ಟೋ ಸಂಘಟನೆಗಳು ಎಷ್ಟೋ ಸಂಸ್ಥೆಗಳು ಹುಟ್ಟಿ ಮಾರಣಸ ಕಣ್ಮರೆಯಾಗಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಈ ಇವತ್ತು ಚಂದನಾ ಸೇವಾ ಟ್ರಸ್ಟ್ ಇವತ್ತು ಮೂರ್ನಾಲ್ಕು ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡಿರ್ತಕ್ಕಂಥದ್ದು ಎಂತೆಂತ ಎಂತೆಂಥದ್ದು ಅಂದರೆ ವಿದ್ಯಾರ್ಥಿಗಳಿಗೆ ಏನು ಪರಿಕರಗಳನ್ನು ಕೊಡ್ತಕ್ಕಂಥದ್ದು ಅಥವಾ ಪ್ರೋತ್ಸಾಹಗಳನ್ನು ಕೊಡ್ತಕ್ಕಂಥದ್ದು ಗುರುಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಅಥವಾ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ನಿರ್ಗತಿಗರಿಗೆ ಒಂದು ಏನು ಊಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ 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 ಇವತ್ತು ಇನ್ನೂ ಒಂದು ಹಂತಕ್ಕೆ ಮೇಲಂತಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಇವತ್ತು ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕರಾಧ್ಯ ಕಲಾವಿದರ ಬಗ್ಗೆ ಮಾಡ್ತಾ ಇದೆ ಹಾಗಾಗಿ ಇವತ್ತು ಗುರುವಂದನ ಕಾರ್ಯಕ್ರಮ ಕೂಡ ಬಹಳ ಮುಖ್ಯ ಇವತ್ತು ನಮಗೆ ಇವತ್ತು ನಾವು ಈ ಈಗ ಹೇಳ್ದಂಗೆ ನಮಗೆ ಮಾರ್ಗದರ್ಶನ ಇಲ್ಲದೆ ಇವತ್ತು ಸಮಾಜ ದಿಕ್ಕು ಬದಲಾಗಿರೋದ್ರಿಂದ ಅನೇಕ ಸಮಸ್ಯೆಗಳು ಸಮಾಜ ಇವತ್ತು ಒಂದು ನೆಮ್ಮದಿಯ ವಾತಾವರಣದಲ್ಲಿಲ್ಲ ಇವತ್ತು ಸಮಾಜ ಒಂದು ಒಂದು ಉತ್ತಮ ಪಥದಡೆಗೆ ಇಲ್ಲ ಇವತ್ತು ಇವತ್ತು ಎಲ್ಲಿ ನೋಡಿದ್ರು ಕ್ರೈಮ್ಸು ಎಲ್ಲಿ ನೋಡಿದ್ರು ಅಶಾಂತಿಗಳು ಕುಟುಂಬಗಳಲ್ಲಿ ಸಾಮರಸ್ಯ ಇಲ್ಲದೆ ಇರತಕ್ಕಂಥ ನೋಡಿದೆ ಈ ಈ ಹಿಂದೆ ನಮ್ಮ ಪೂರ್ವಜರು ಅನೇಕ ರೀತಿಯಾಗಿರ್ತಕ್ಕ ಕಾರ್ಯಕ್ರಮ ಮಾಡ್ಕೊಂಡ್ರು ಹಬ್ಬ ಹುಣ್ಣಿಮೆ ಹರಿದಿನ ಜಾತ್ರೆ ಎಲ್ಲವನ್ನು ಮಾಡಿದ್ರು ಅದರ ಉದ್ದೇಶ ಏನಪ್ಪ ಅಂತಂದ್ರೆ ಎಲ್ಲರೂ ಕೂಡಿ ಮಾಡಬೇಕು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಅಂಥದ್ದಿಲ್ಲ ಇವತ್ತು ಅಂಥದ್ದಿಲ್ಲ ಇವತ್ತು ಯಾರು ನೋಡಿದ್ರು ಹಣದ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭ ಇವತ್ತು ಆ ಹಣವನ್ನು ಹಿಂದೆ ಹೋಗಿ ನಮ್ಮ ಹಣವನ್ನು ನಾವೇ ಹೊತ್ಕೊಂಡು ತಿರುಗ್ತಾ ಇರತಕ್ಕಂತ ಸಂದರ್ಭಗಳು ಇವತ್ತು ಬಂದಿರೋದ್ರಿಂದ ಇವತ್ತು ನಮ್ಮ ಮತ್ತೆ ನಮಗೆ ಗುರು ನೆನಪಾಗ್ತದೆ ಆ ಗುರು ನೆನಪಾಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಚಂದನ ಸೇವಾ ಟ್ರಸ್ಟ್ ಆ ಗುರುವೊಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಾರ್ಹವಾಗಿರ್ತಕ್ಕಂಥದ್ದು ಹಾಗಾಗಿ ನಿಮಗೆ ಪ್ರೋತ್ಸಾಹ ಇರಬೇಕಾಗಿದೆ ಜೊತೆಗೆ ಇವತ್ತು ರಂಗಗೀತೆಗಳಂತ ಅಂತ ಬಂದಾಗ ಎಷ್ಟು ಅದ್ಭುತವಾಗಿದೆ ರಂಗಗೀತೆಗಳು ನೀವು ಕೇಳಿದ್ರೆ ಇನ್ನೊಂದು ಸ್ವಲ್ಪ ಇರಬೇಕು ಇನ್ನು ಸ್ವಲ್ಪ ನಾವು ಕೂಡಿ ಬಾಳಬೇಕು ನಾವು ಹಂಚಿ ತಿನ್ನಬೇಕು ಅಂತಕ್ಕಂಥದ್ದು ಇವತ್ತು ಎಲ್ಲ ನಾಟಕಗಳು ನೋಡಿ ಆ ಕರ್ಣ ದುರ್ಯೋಧನ ಮತ್ತೆ ಭೀಮ ಅವನ ಶಕ್ತಿ ಸಾಮರ್ಥ್ಯಗಳು ಆ ಮತ್ತೆ ರಾಮ ಸೀತೆ ಈ ರೀತಿ ಸಾಮಾಜಿಕವಾಗಿರ್ತಕ್ಕ ಒಂದು ಪರಿಕಲ್ಪನೆಯಲ್ಲಿ ಸಮಾಜ ಬದುಕ್ತಾ ಇತ್ತು ಅದರ ಒಂದು ಸಾರಾಂಶ ಏನು ಸಂದೇಶ ಏನಪ್ಪಾ ಅಂತಂದ್ರೆ ನಾವು ಒಳ್ಳೆ ದಾರಿಯಲ್ಲಿ ನಡ್ಕೋಬೇಕು ಅಂತೇಳಿ ಇವತ್ತು ಇಂಥ ನಾಟಕಗಳಿಗೆ ಗೊತ್ತಿಲ್ಲ ಇವತ್ತು ಅಂತ ನಾಟಕಗಳು ಇವತ್ತು ನಾವು ನೋಡೋದಿಕ್ಕೆ ಯುವಕರು ಇವತ್ತು ನಾವು ಅಪಾಪಿಸ್ತಾ ಇಲ್ಲ ನಾವು ಮನಸ್ಸು ಮಾಡ್ತಾ ಇಲ್ಲ ಸಡನ್ ಆಗಿ ಅಂದ್ರೆ ಕ್ಷಣ ಮಾತ್ರದನ್ನು ಶ್ರೀಮಂತಿಕೆ ಆಗ್ಬೇಕು ಕ್ಷಣ ನಾವು ದುಡ್ಡು ಗಳಿಸ್ಬೇಕು ಅಂತಕ್ಕಂಥ ಅಪಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮಗೆ ರಂಗಗೀತೆಗಳು ಮತ್ತೆ ಈ ಸಾಮಾಜಿಕ ನಾಟಕಗಳು ನಮ್ಮ ಬದುಕಿನ ಮೇಲೆ ಬಹಳ ಉತ್ತಮವಾದ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಮಗೆ ಗೋಚರಿಸಿದ್ದಾವೆ ಹಾಗಾಗಿ ಈ ಎರಡೂ ಉದ್ದೇಶಗಳನ್ನ ಇಟ್ಕೊಂಡು ಚಂದನ ಸೇವಾ ಟ್ರಸ್ಟ್ ಮತ್ತೆ ರೇಣುಕಾ ರಾಜ್ಯ ಗೆಳೆಯರ ಬಳಗ ಕಲಾವಿದರ ಬಳಗ ಇವತ್ತು ರಾಜ್ಯದ ಉದ್ದಗಲಕ್ಕೂ ಎಲ್ಲ ಕಲಾವಿದರನ್ನ ಕೂಡಿಸಿ ಅವ್ರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ನಾನು ಅನೇಕ ಸರಿ ಆ ಯೂಟ್ಯೂಬ್ ನೋಡ್ತೀನಿ ಆ ಕರುಣನ ಪಾತ್ರವನ್ನ ಯಾರು ಮಾಡ್ತಾನೆ ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ ಮೈ ರೋಮಾಂಚನ ಆಗ್ತದೆ ಇಂಥ ಸಂದರ್ಭದಲ್ಲಿ ನಾವು ಇವುಗಳನ್ನ ನಾವು ತಗೊಂಡು ಬದುಕಿಗೆ ಅಳವಡಿಸ್ಕೋಬೇಕಾಗ್ತದೆ ಇವತ್ತು ಪಠ್ಯಪುಸ್ತಕಗಳಲ್ಲಿ ನೀತಿ ಪಾಠಗಳಿಲ್ಲ ಕತೆ ಇಲ್ಲ ಕವನ ಇಲ್ಲ ಆ ಮತ್ತೆ ಕಾವ್ಯ ಇಲ್ಲ ಹಾಡಿಲ್ಲ ನಾವು ಏನನ್ನ ನಾವು ಬೋಧನೆ ಮಾಡ್ತೀವಿ ಇವತ್ತು ನಮ್ಗೆ ಬೇಕಾಗಿರ್ತಕ್ಕಂಥ ಏನು ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಪರಿಕಲ್ಪನೆ ಇವತ್ತು ನಮ್ಮ ಮುಂದೆ ಇವ್ ಯಾವುದೂ ಇಲ್ಲ ಇವತ್ತು ನಮ್ಮ ವಿಜ್ಞಾನ ಇವತ್ತು ವಿಷಯ ಆಗಿದೆ ಆರು ವಿಷಯ ಆಗಿದೆ ಅನ್ನ ವಿಷಯ ಆಗಿದೆ ಇವತ್ತು ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ದೇಶಗಳು ಕೂಡಿ ಬಾಳ್ತಕ್ಕಂಥ ಇದೆಲ್ಲ ಇವತ್ತು ಬಲಾಡ ರಾಷ್ಟ್ರಗಳು ರಾಷ್ಟ್ರಗಳು ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡ್ತದೆ ಆ ಅಮೆರಿಕ ಇರಾನ್ ಮೇಲೆ ಮಾಡ್ತದೆ ಇಲ್ಲಿ ಏನಾಗಿದೆ ಅಂತಂದ್ರೆ ಅವನ ಅಹಮ್ಮಗೆ ಇವತ್ತು ಸಣ್ಣ ಸಣ್ಣ ರಾಷ್ಟ್ರಗಳು ಉದ್ದ ಉತ್ತಮವಾಗಿರ್ತಕ್ಕಂಥ ದೇಹ ಉದ್ದೇಶಗಳು ಮಣ್ಣಾಗ್ತಾ ಅನ್ನೋದು ಬಹಳ ನೋವಿನ ವಿಚಾರ ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದ್ರೆ ನಮಗೆ ಒಂದು ಗುರುವಿನ ಒಂದು ಬದ್ಧ ಗುರುವಿನ ಒಂದು ವಿಚಾರ ಆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇಲ್ಲ ಅಂತಕ್ಕಂಥದ್ದೇ ಬಹಳ ದೊಡ್ಡ ಅಗತ್ಯ ಆಗಿರ್ತಕ್ಕಂಥದ್ದು ಹಾಗಾಗಿ ವಿಜ್ಞಾನ ಇವತ್ತು ಏನಾಗ್ಬೇಕು ಗೊತ್ತಿದ್ರೆ ನಮ್ಮ ಜ್ಞಾನವನ್ನ ಬೆಳಗಿಸ್ಬೇಕು ಈ ಜಗತ್ತಿಗೆ ಬೆಳಕಾಗಬೇಕು ಈ ವಿಜ್ಞಾನ ಬೆಳಕಾಗದೆ ಇವತ್ತು ಬರೀ ಬಾಂಬು ಅಣು ಬಾಂಬು ಈ ರೀತಿ ತಯಾರಾಗ್ತದವೇ ಅವನು ಆ ರಾಡರ್ ತಪ್ಪಿಸಿ ಹೊಡಿತಾನೆ ಅಂತೇಳಿ ಇವನು ಹೇಳಿದ್ರೆ ಅವನು ಇನ್ನೇನು ಕಂಡುಹಿಡಿಯೋಕೆ ಹೋಗ್ತಾನೆ ಇದು ವಿಜ್ಞಾನ ಇವತ್ತು ಬಹಳ ಬೇಜಾರಾಗ್ತದೆ ಇವತ್ತು ಸಮಾಜ ಸರ್ಕಾರಗಳು ಕೂಡ ದಿಕ್ತಪ್ಪಿದ್ದಾವೆ ಹೆಂಗ್ ದಿಕ್ತಪ್ಪಿದಾವೆ ಅಂತಂದ್ರೆ ಬೆಳಿಗ್ಗೆ ಇದ್ದ ತಕ್ಷಣ ಶಾಲೆ ಓಪನ್ ಆಗಿರಲ್ಲ ಮಂದಿರ ಮಸೀದಿ ಚರ್ಚ್ ಯಾವ್ದು ಓಪನ್ ಆಗಿರಲ್ಲ ಬಾರ್ಗಳು ಓಪನ್ ಆಗಿರ್ತವೆ ಎಷ್ಟು ಬೇಜಾರಾಗ್ತವೆ ಇವತ್ತು ಇವತ್ತು ಹೆಂಗೇಳು ಯಾರು ದಷ್ಟು ಪುಷ್ಟವಾಗಿಲ್ಲ ಇವತ್ತು ಯಾರು ದಷ್ಟಪುಷ್ಟವಾಗಿಲ್ಲ ಇವತ್ತೆಲ್ಲ ಕೂಡುದು ಕೂಡ ಕೂಡುದು ಕೂಡ ಸಾಯ್ತದೆ ಸರ್ಕಾರಗಳ ಉದ್ದೇಶ ಏನು ಇವತ್ತು ಕಲ್ಯಾಣ ರಾಜ್ಯಗಳು ಅಂತೇಳಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಬೀದಿ ಬೀದಿಗೂ ಒಂದೊಂದು ಬಾರನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕಲ್ಯಾಣ ರಾಷ್ಟ್ರವನ್ನು ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥ ನಮ್ಮ ಪ್ರಶ್ನೆ ಇವತ್ತು ಅದಕ್ಕಾಗಿ ಇವೆಲ್ಲವೂ ಕೂಡ ಬಹಳ ಗಹನವಾಗಿರ್ತಕ್ಕಂಥ ವಿಚಾರಗಳನ್ನ ಇಂಥ ಸಾಮಾಜಿಕ ಸಂಸ್ಥೆಗಳು ಎತ್ತಿರದು ಸಮಾಜವನ್ನ ಒಂದು ಉತ್ತಮ ಪಥದಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕೂಡ ಚಂದನ ಸೇವಾ ಸೇವಾ ಟ್ರಸ್ಟ್ ನ ಉದ್ದೇಶ ಆಗಿದೆ ಹಾಗಾಗಿ ಈ ಇದಕ್ಕೆಲ್ಲ ನೀವು ಬುನಾದಿ ಆಗ್ತೀರಿ ಒಂದು ತಡಹದಿ ಆಗ್ತೀರಿ ಅಂತೇಳಿ ನಾನು ಬಯಸ್ತೀನಿ ಯಾಕಂದ್ರೆ ಇವತ್ತು ಮಾಧ್ಯಮಗಳಲ್ಲೂ ಕೂಡ ನಾವು ನೋಡಿದ್ದೇವೆ ಬಹಳ ಪ್ರೀತಿಯಿಂದ ಬಹಳ ಕಷ್ಟಪಟ್ಟು ಕಾರ್ಯಕ್ರಮ ಮಾಡತಕ್ಕ ಸಂದರ್ಭದಲ್ಲಿ ಒಂದಷ್ಟು ಸುದ್ದಿಗಳು ಬರೋದಿಲ್ಲ ಇದು ಕೊರಗು ಹಾಗಾಗಿ ಇಂಥ ಒಂದು ಸೇವಾ ಟ್ರಸ್ಟ್ ಗಳಿಗೆ ಮತ್ತು ನಮ್ಮ ರೇಣುಕಾ ರಾಜ್ಯ ಕಲಾವಿದರ ಬಳಗ ಇದೆಯಲ್ಲ ಎಷ್ಟು ಅದ್ಭುತವಾಗಿರ್ತಕ್ಕಂಥಂದ್ರೆ ಇವರ ಗೋಪಿಂದ ಕಾಸನ ಹಾಕೊಂಡು ಇಡೀ ರಾಜ್ಯದ ಉದ್ದಗಳ ಪಯಣಿಸಿ ಆ ಕಲಾವಿದರನ್ನ ಕೂಡಿಸಿ ಇಲ್ಲಿ ರಾಮ್ ಕುಟೀರದಲ್ಲಿ ಒಂದು ತಿಂಗಳ ಕಾಲ ಸಾಮಾಜಿಕ ನಾಟಕವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದ್ರೆ ಅದಕ್ಕಿಂತ ಇನ್ನು ದೊಡ್ಡ ಏನ್ ಬೇಕಾಗ್ತದೆ ಅವರಿಗೆ ನಾವೆಲ್ಲರೂ ಪುಶಪ್ ಮಾಡಬೇಕಾಗ್ತದೆ ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ ಆ ಆ ನಿಟ್ಟಿನಲ್ಲಿ ನನಗೆ ನಿಜಕ್ಕೂ ಬಹಳ ಖುಷಿ ಆಗ್ತದೆ ಈ ಚಂದನ ಸೇವಾ ಟ್ರಸ್ಟ್ ಮತ್ತು ರೇಣುಕಾದ್ರ ಅದರ ಕಲಾವಿದರು ಬಳಗ ಜಂಟಿಯಾಗಿ ಇಂಥ ಕಾರ್ಯಕ್ರಮ ಮಾಡ್ತಾ ಇರ್ತದೆ ನಮ್ಮ ಮಾಡ್ತಾ ಇರ್ತಕ್ಕಂಥ ಹಾಗಾಗಿ